ನಮ್ಮ ಜೀವನ ಹೇಗಿರಬೇಕಂದ್ರೆ ಜಾಡಿಸಿ ಒದ್ದವರು ಮುಂದೊಂದು ದಿನ ಜೋಡಿಸಿ ಕೈ ಮುಗಿಯುವಂತಿರಬೇಕು. ಜೀವನ ಅನ್ನೋದು ತುಂಬ ಕಷ್ಟವೇನಲ್ರಿ. ಬೇಡದ ವಿಷಯಗಳನ್ನು ತಲೆಗೆ ತುಂಬಿಸಿಕೊಂಡು ಕಷ್ಟ ಮಾಡಿಕೊಂಡಿದ್ದೇವೆ. ಎಷ್ಟು ಅಗತ್ಯವೋ ಅಷ್ಟು ಪಡೆದು ಸಂತೋಷ ಹಂಚಿಕೊಂಡು ನೆಮ್ಮದಿಯಾಗಿರೋಣ. ಈ ಲೈಫ್ ತುಂಬ ಚಿಕ್ಕದು ಕಣ್ರಿ. ಸಣ್ಣ ಸಣ್ಣ ನೆಪ ಇಟ್ಕೊಂಡು ದ್ವೇಷ ಮಾಡ್ತಾ ಕುಂತ್ರೆ ಇರೋ ಖುಷಿನ ಸಹ ಕಳ್ಕೊಂತೀವಿ. ತಪ್ಪೋ ಸರಿನೋ ಅಡ್ಜಸ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು ಅಷ್ಟೇ. ಸಮಯದ ಆಟಕ್ಕೆ ಕೈಗೊಂಬೆ ನಾವು. ಸಮಯ ಸರಿ ಇದ್ದಾಗ ನಾವು ಸರಿ ಇರಲ್ಲ, ನಾವು ಸರಿ ಇದ್ದಾಗ ಸಮಯ ಸರಿ ಇರಲ್ಲ, ಎಲ್ಲವೂ ಸರಿ ಇದ್ದಾಗ ನಾವೇ ಇರಲ್ಲ. ತಿನ್ನಲು ಊಟವೇ ಇಲ್ಲದ ಪರಿಸ್ಥಿತಿಯಿಂದ ಶುರುವಾಗಿ ತಿನ್ನಲು ಸಮಯವೇ ಇಲ್ಲದ ಸ್ಥಿತಿಗೆ ಬಂದು ನಿಲ್ಲುವುದೇ ಮನುಷ್ಯನ ನಿಜವಾದ ಸಾಧನೆ. ಟೈಮ್ ಬದಲಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಜೊತೆಲಿದ್ದವರು ಮಾತ್ರ ಬದಲಾಗುತ್ತಾರೆ ಅನ್ನೋದನ್ನು ಮರಿಬಾರದು. ಮುಳ್ಳುಗಳು ನಿರಂತರ ಚಲಿಸುತ್ತಿರುವುದರಿಂದಲೇ ಗಡಿಯಾರಕ್ಕೆ ಒಂದು ಬೆಲೆ. ಹಾಗೆಯೇ ಕ್ರಿಯಾಶೀಲತೆಯಿಂದ ಇದ್ದರೆ ಮಾತ್ರ ಮನುಷ್ಯನಿಗೆ ಒಂದು ಬೆಲೆ. ಜೀವನದ ಪ್ರತಿಯೊಂದು ಕ್ಷಣವನ್ನು ಖುಷಿಯಿಂದ ಅನುಭವಿಸಿ. ದಿನಕ್ಕೊಂದು ಸಮಸ್ಯೆ ಬರುತ್ತೆ ಹೋಗುತ್ತೆ, ಆದರೆ ಕಳೆದು ಹೋದ ಸಮಯ ಮತ್ತೆ ಬರೋದಿಲ್ಲರಿ. ಪ್ರಪಂಚದ ಅತಿ ದೊಡ್ಡ ಗುರು ಎಂದರೆ ಅದು ಸಮಯ. ಅದು ಎಲ್ಲವನ್ನೂ ಕಲಿಸುತ್ತದೆ. ಬುದ್ಧಿ ಇದ್ದವನು ಯುದ್ಧ ಗೆಲ್ಲುತ್ತಾನೆ, ಗುಣ ಇದ್ದವನು ಮನಸ್ಸನ್ನು ಗೆಲ್ಲುತ್ತಾನೆ, ಆದರೆ ತಾಳ್ಮೆ ಇದ್ದವನು ಇಡೀ ಜಗತ್ತನ್ನೇ ಗೆಲ್ಲುತ್ತಾನೆ. ದುಡ್ಡೇ ದೊಡ್ಡಪ್ಪ, ಸಮಯ ಅದರಪ್ಪ ಅನ್ನೋದನ್ನ ಮರಿಬ್ಯಾಡ್ರಿ.